ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಸ್ಪರ್ಧಿ gold Suresh Bigg boss ಮನೆಯಿಂದ ಹೊರ ಹೋಗಿ ಒಂದು ವಾರ ಆಗ್ತಾ ಬಂತು. ಆದರೂ ಕೂಡ ಸುರೇಶ್ ಯಾಕೆ ಹೋದ್ರು, ಸುರೇಶ್ರನ್ನ ಯಾವ ಕಾರಣಕ್ಕೆ ಕಳಿಸಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಬಹುತೇಕರೆಲ್ಲ ಬಿಗ್ ಬಾಸ್ನವರೇ ಮೋಸ ಮಾಡಿದ್ರು, ಬೇಕಂತಲೇ ಸುರೇಶ್ರನ್ನ ಹೊರ ಕಳಿಸಿದ್ರು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಅಸಲಿ ಕಾರಣ ಬೇರೆ ಇದೆ. ಸುರೇಶ್ ಹೊರಬಂದು 4 ದಿನಗಳ ಬಳಿಕ ಒಂದು ಬ್ರೇಕಿಂಗ್ ನ್ಯೂಸ್ ಹರಿದಾಡ್ತಾ ಇದೆ. ಅದು ಬೇರೇನೂ ಅಲ್ಲ, ಸುರೇಶ್ ಅವರು ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ದಾರೆ ಅಂತ ಕೆಲವೊಂದಿಷ್ಟು ಸುದ್ದಿವಾಹಿನಿ ವರದಿ ಮಾಡ್ತಾ ಇದೆ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸುರೇಶ್ ಅವರನ್ನ Bigg boss ಮನೆಯಿಂದ ಕಳಿಸುವಾಗ ಯಾವುದೇ ಕಾರಣ ಕೊಟ್ಟಿಲ್ಲ. ಸುರೇಶ್ ಅವರೇ, ಈ ಕೂಡಲೇ ನೀವು Bigg boss ಮನೆಯಿಂದ ಹೊರಡಬೇಕು. ನಿಮ್ಮ ಮನೆಯಲ್ಲಿ ತುರ್ತು ಸಮಸ್ಯೆ ಎದುರಾಗಿರೋದ್ರಿಂದ ಈ Bigg boss ಮನೆಗಿಂತ ನಿಮ್ಮ ಮನೆಯವರಿಗೆ ನಿಮ್ಮ ಅವಶ್ಯಕತೆ ಹೆಚ್ಚಿದೆ. ಈ ಕೂಡಲೇ ನಿಮ್ಮ ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಂಡು ಹೊರಡಿ ಅನ್ನೋ ಆದೇಶ ಕೊಡ್ತಾರೆ. ಈ ವೇಳೆ ಮನೆಯಲ್ಲಿ ಯಾರಿಗಾದ್ರೂ ಸಮಸ್ಯೆ ಆಗಿದ್ಯಾ ಅಂತ ಕೇಳಿದ್ದಕ್ಕೂ ಬಿಗ್ ಬಾಸ್ನಿಂದ ಸ್ಪಷ್ಟ ಉತ್ತರ ಇರೋದಿಲ್ಲ. ಹೆದರಿಕೊಳ್ಳುವಂಥದ್ದೇನೂ ಆಗಿಲ್ಲ, ನಿಮ್ಮ ಅವಶ್ಯಕತೆ ಇರೋದ್ರಿಂದ ಈ ಕೂಡಲೇ ಹೋಗಬೇಕು ಅನ್ನೋ ಆದೇಶ ನೀಡ್ತಾರೆ. ಸುರೇಶ್ ವಿಷಯದಲ್ಲಿ Bigg boss ಕಡೆಯಿಂದ ಬಂದ ಸೂಚನೆ ಇಷ್ಟೇ ಬಿಟ್ಟು ಬೇರೇನೂ ಅಲ್ಲ. ವ್ಯವಹಾರದ ವಿಷಯವಾಗಿ ಏನೂ ಹೇಳಿಲ್ಲ, ಮನೆಯವರಿಗೆ ಏನ್ ತೊಂದರೆ ಆಗಿದೆ ಅಂತಾನೂ ಹೇಳಿಲ್ಲ. ಆದ್ರೆ ಇದೇ ಹೊತ್ತಲ್ಲೇ ಐಶ್ವರ್ಯ ಒಂದು ಮಾತು ಹೇಳ್ತಾರೆ. ಇಡೀ ಮನೆ ಸುರೇಶ್ ಅವರ ಕುಟುಂಬದಲ್ಲೇ ಏನೋ ಆಗಿರ್ಬೇಕು ಅನ್ಕೊಂಡ್ರೆ ಐಶ್ವರ್ಯ ಮಾತ್ರ ಹಾಗಲ್ಲ, ಅವರ ವ್ಯವಹಾರದಲ್ಲಿ ಏನೋ ಸಮಸ್ಯೆ ಆಗಿರ್ಬೇಕು ಅಂದಿದ್ರು. ಇಡೀ ಮನೆಯವರಿಗೆ ಗೊತ್ತಿರದೆ ಇರೋದು ಇವರಿಗೆ ಹೇಗೆ ಗೊತ್ತಾಯ್ತು ಅಂತಾನೂ ನೂರಾರು ಜನ ಕಮೆಂಟ್ ಮಾಡಿದ್ರು. ಇದ್ರ ಬಗ್ಗೆ ಆಮೇಲೆ ಹೇಳ್ತೀವಿ. ಈಗ ಐಶ್ವರ್ಯ ಹೇಳಿದ ಮಾತು 100ಕ್ಕೆ 100 ಸತ್ಯ ಅಂತಾನೆ ಎಲ್ಲರೂ ಹೇಳ್ತಿದ್ದಾರೆ. ಆತ್ಮೀಯರೇ, ಕನ್ನಡದ ಪ್ರತಿಷ್ಠಿತ ವಾಹಿನಿಗಳಲ್ಲೇ ವ್ಯವಹಾರದ ವಿಷಯವಾಗಿ ಸುದ್ದಿ ಹರಿದಾಡ್ತಾ ಇದೆ. ಸುರೇಶ್ ಅವರು ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ದಾರೆ, ಈ ಸಾಲದ ಸುಳಿಯಿಂದಾಗಿಯೇ ಹೊರ ಹೋಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಆದರೆ ಈ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಆತ್ಮೀಯರೇ, ಸುರೇಶ್ ಮತ್ತೊಬ್ಬರ ಕೈ ಕೆಳಗೆ ಕೂಲಿ ಮಾಡ್ತಾ ಇದ್ದ ವ್ಯಕ್ತಿ ಇವತ್ತು ಹತ್ತಾರು ಕೋಟಿ ಒಡೆಯ. ತಾವೇ ಸ್ವಂತ ಕನ್ಸ್ಟ್ರಕ್ಷನ್ ಕಂಪನಿ ನಡೆಸ್ತಿದ್ದಾರೆ. ಇವರ ಮೈ ಮೇಲೆ ಕೋಟ್ಯಾಂತರ ರೂಪಾಯಿ ಬೆಲೆಯ ಬಂಗಾರ ಇರುತ್ತೆ. ಎಷ್ಟೇ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸೋ ಉದ್ಯಮಿಗಳಾದ್ರೂ ಸೋಲು ಗೆಲುವು ಅನ್ನೋದು ಇದ್ದೇ ಇರುತ್ತೆ. ಒಂದೇ ಒಂದು ಕ್ಷಣ ಮೈ ಮರೆತರೂ ಸಹ ಯಾಮಾರ್ಸೋದಕ್ಕೆ ಅಂತ ಹತ್ತಾರು ಜನ ತುದಿಗಾಲಲ್ಲಿ ನಿಂತಿರ್ತಾರೆ. ಒಮ್ಮೊಮ್ಮೆ ಜೊತೆಗಿದ್ದವರೇ ಹಾಳು ಮಾಡೋದಕ್ಕೆ ಹೊಂಚು ಹಾಕಿರ್ತಾರೆ. ಕೋಟಿ ಕೋಟಿ ವ್ಯವಹಾರ ಅಂದಮೇಲೆ ಸಾಲ ಮಾಡ್ಕೊಳ್ಳೋದು ಕಾಮನ್. ಸಾಲ ಮಾಡದೆ ಯಾವ ಬಿಸ್ನೆಸ್ ಮ್ಯಾನ್ ಕೂಡ ವ್ಯವಹಾರ ನಡೆಸಲ್ಲ. ಯಾಕಂದ್ರೆ ಸಾಲ ತೆಗೆದುಕೊಳ್ಳೋದು, ಲಾಭ ಮಾಡ್ಕೊಳ್ಳೋದು ಇದೆಲ್ಲ ಕಾಮನ್. ಆತ್ಮಿಕರೇ, ಸುರೇಶ್ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್. ಇವತ್ತು ಇವರ ಕೈ ಕೆಳಗೆ ಹತ್ತಾರು ಜನ ಕೆಲಸ ಮಾಡ್ತಿದ್ದಾರೆ. ಒಂದು ಕಾಲದಲ್ಲಿ ತಿಂಗಳ ಸಂಬಳಕ್ಕೆ ಕೈಚಾಚಿ ನಿಲ್ತಿದ್ದ ಇದೇ ಸುರೇಶ್ ಹತ್ತಾರು ಜನರಿಗೆ ತಿಂಗಳ ಸಂಬಳ ಕೊಡೋ ಲೆವೆಲ್ಗೆ ಬೆಳೆದಿದ್ದಾರೆ. ತಮ್ಮ ಕನ್ಸ್ಟ್ರಕ್ಷನ್ ಬಿಸ್ನೆಸ್ನಲ್ಲೇ ದೊಡ್ಡ ಮಟ್ಟಕ್ಕೂ ಬೆಳೆದಿದ್ದಾರೆ. ಆದ್ರೆ Bigg boss ಮನೆಗೆ ಬಂದ ಮೇಲೆ ಅದರ ಜವಾಬ್ದಾರಿಯನ್ನ ಅವರ ಪತ್ನಿಗೆ ನೀಡಿ ಬಂದಿದ್ರು. ಇಷ್ಟು ದಿನ ಜೊತೆಗಿದ್ದವರು ಸಹ ಸಾಥ್ ನೀಡ್ತಾ ಇದ್ರು. ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆದವರು ತಮ್ಮ ವ್ಯವಹಾರವನ್ನ ಬಿಟ್ಟು ಇಷ್ಟು ದಿನಗಳ ಕಾಲ ದೂರ ಇರೋದು ಅಂದ್ರೆ ನಿಜಕ್ಕೂ ಡೇಂಜರಸ್. ಎಷ್ಟೇ ದೂರ ಇದ್ರು ಅದರ ಬಗ್ಗೆ ಗಮನ ಇರಬೇಕು. ಫಾರಿನ್ ಟ್ರಿಪ್ ಹೋಗಿರ್ಲಿ, ಬಿಸ್ನೆಸ್ ಪರ್ಪಸ್ ಎಲ್ಲಿಗೆ ಹೋಗಿರ್ಲಿ, ಏನಾಗ್ತಾ ಇದೆ, ಬಿಸ್ನೆಸ್ ಹೇಗ್ ನಡೀತಾ ಇದೆ, ಎಲ್ಲರೂ ಹೇಗ್ ಕೆಲಸ ಮಾಡ್ತಿದ್ದಾರೆ ಅನ್ನೋ ಗಮನ ಆದ್ರೂ ಇದ್ದೇ ಇರುತ್ತೆ. ಬಾಸ್ ಫೋನ್ ಮಾಡ್ತಾರೆ, ಬಾಸ್ ಕೇಳ್ತಾರೆ, ನಾಳೆ ಬಾಸ್ ಬರ್ತಾರೆ ಅನ್ನೋ ಭಯನಾದ್ರೂ ಕೆಲಸ ಮಾಡೋ ಸಿಬ್ಬಂದಿಗೆ ಇದ್ದೇ ಇರುತ್ತೆ. ಆದ್ರೆ ಸುರೇಶ್ ಬಂದಿರೋ ಪರಿಸ್ಥಿತಿ ಹಾಗಿರ್ಲಿಲ್ಲ. ಹೊರಗಿನ ಪ್ರಪಂಚದ ಗಂಧಗಾಳಿಯೂ ಗೊತ್ತಿಲ್ಲ, ಹೊರಗಡೆ ಏನಾಗ್ತಾ ಇದೆ, ತನ್ನ ಕಂಪನಿಯಲ್ಲಿ ಕೆಲಸ ಹೇಗ್ ನಡೀತಾ ಇದೆ, ವಿರೋಧಿಗಳು ಏನಾದ್ರೂ ಮಾಡ್ತಿದ್ದಾರಾ, ಇದ್ಯಾವುದರ ಸಣ್ಣ ಸುಳಿವು ಇರಲ್ಲ. ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆದವರು 80 ದಿನಗಳ ಕಾಲ ಎಲ್ಲವನ್ನ ಬಿಟ್ಟು ತನ್ನ ಪಾಡಿಗೆ ತಾನಿದ್ರೆ ಅದಕ್ಕಿಂತ ಡೇಂಜರ್ ಮತ್ತೊಂದಿಲ್ಲ. ಆತ್ಮೀಯರೇ, ಬಿಸ್ನೆಸ್ ಅಂದ ಮೇಲೆ ವಿರೋಧಿಗಳು ಇದ್ದೇ ಇರ್ತಾರೆ. ಒಬ್ರು ಮೇಲ್ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅಂದ್ರೆ ಕಾಲೆಳೆಯೋದಕ್ಕೆ ಅಂತ ಕಾಯ್ತಿರೋರಿಗೇನು ಕಮ್ಮಿ ಇಲ್ಲ. ಅವರೆಲ್ಲ ಒಂದು ಸಣ್ಣ ಅವಕಾಶ ಸಿಗ್ಲಿ ಅಂತ ಕಾಯ್ತಿರ್ತಾರೆ. ಬಹುಶಃ ಇದೇ ಅವಕಾಶ ಸುರೇಶ್ ವಿಷಯದಲ್ಲಿ ಈಗ ಸಿಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸುರೇಶ್ ಅವರು ಕೋಟಿ ಕೋಟಿ ಸಾಲ ಮಾಡ್ಕೊಂಡಿದ್ರು. ಈ ಸಾಲದ ಸುಳಿಯಿಂದಾಗಿ ಅವರ ವ್ಯವಹಾರದಲ್ಲಿ ಸ್ವಲ್ಪ ಏರಿಳಿತ ಆಗಿದೆ. ಹೀಗಾಗಿಯೇ ಮನೆಯಿಂದ ತುರ್ತಾಗಿ ಕರೆಸ್ಕೊಂಡಿದ್ದಾರೆ ಅಂತ ಮಾತನಾಡ್ತಿದ್ದಾರೆ. ಇದನ್ನೇ ಹಲವು ಸುದ್ದಿವಾಹಿನಿಗಳು ವರದಿ ಮಾಡಿರೋದು. ಸುರೇಶ್ಗೆ ಸಾಲದ ಸುಳಿ ಕಾಡ್ತಾ ಇದೆಯಾ ಅನ್ನೋ ಪ್ರಶ್ನಾರ್ಥಕದಲ್ಲಿ ವರದಿ ಬಿತ್ತರಿಸಿದೆ. ಆತ್ಮೀಯರೇ, ಸುರೇಶ್ ಅವರು Bigg boss ಮನೆಯಿಂದ ಹೊರ ಹೋದಾಗ ಅವರ ತಂದೆ ಬಗ್ಗೆಯೇ ಹಲವರು ಸುಳ್ಳು ಸುದ್ದಿ ಹಬ್ಸಿದ್ರು. ಸುರೇಶ್ ತಂದೆ ಸಾವನ್ನಪ್ಪಿದ್ದಾರೆ, ಹೀಗಾಗಿ ಸುರೇಶ್ Bigg boss ಅಷ್ಟು ಅರ್ಜೆಂಟ್ ಆಗಿ ಹೋಗಿದ್ದು ಅಂತ ಮಾತನಾಡಿದ್ರು. ಆದ್ರೆ ಸುರೇಶ್ ತಂದೆಯೇ ಇದಕ್ಕೊಂದು ಕ್ಲಾರಿಟಿ ಕೊಟ್ರು. ನಾನ್ ಜೀವಂತವಾಗಿದ್ದೀನಿ, ನನಗೇನೂ ಆಗಿಲ್ಲ, ನನ್ನ ಕುಟುಂಬದಲ್ಲಿರೋ ಯಾರೊಬ್ಬರಿಗೂ ಏನೂ ಆಗಿಲ್ಲ ಅಂತ ಖುದ್ದು ತಾವೇ ಹೇಳಿದ್ರು. ಹೀಗಾಗಿ ಸುರೇಶ್ ಹೋಗಿದ್ಯಾಕೆ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿತ್ತು. ಇಂಥ ಹೊತ್ತಲ್ಲೇ ಸಾಲದ ವಿಷಯ ಹರಿದಾಡ್ತಾ ಇದೆ. ಈ ರೀತಿಯಾಗಿ ಸುದ್ದಿ ಆಗ್ತಾ ಇದೆ ಅನ್ನೋದನ್ನಷ್ಟೇ ನಾವು ಹೇಳಿದ್ದೀವಿ, ಇದೇ ಪಕ್ಕಾ ಸುದ್ದಿ ಅಂತ ಹೇಳೋದಿಕ್ಕಾಗಲ್ಲ. ಹೀಗಾಗಿ ಈ ಎಲ್ಲ ಅಂತೆ ಕಂತೆಗಳ ಬಗ್ಗೆ ಸುರೇಶ್ ಅವರೇ ಒಂದು ಸ್ಪಷ್ಟನೆ ಕೊಡಬೇಕಿದೆ. Bigg boss ಹೊರ ಬಂದು 5 ದಿನ ಆಗೋಯ್ತು, ಆದ್ರೆ ಸುರೇಶ್ ಮಾತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಒಂದು ಸಣ್ಣ ಸ್ಪಷ್ಟನೆಯನ್ನು ನೀಡಿಲ್ಲ. ಅವರ ಬಗ್ಗೆ ಇಷ್ಟೆಲ್ಲ ಸುದ್ದಿ ಆಗ್ತಾ ಇದ್ರು ಒಂದೇ ಒಂದು ಸ್ಪಷ್ಟನೆ ಕೊಡೋ ಕೆಲಸವನ್ನು ಮಾಡಲಿಲ್ಲ. ಹೀಗಾಗಿ ಮತ್ತಷ್ಟು ಅನುಮಾನ ಕಾಡ್ತಿರೋದು. ನೋಡೋಣ, ಮುಂದಿನ ದಿನಗಳಲ್ಲಿ ಸುರೇಶ್ ಮಾತನಾಡಬಹುದು, ಏನ್ ವಿಷಯ ಅಂತ ಹೇಳಬಹುದು. ಆತ್ಮೀಯರೇ, ಸುರೇಶ್ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.